Hi friends, good morning. ಇನಿ ಸಂಡೇ ಅತೆ, ಅಂತ ಒಂತೆ ಲೇಟ್ ಲಕ್ಕಿನಿ. ಮೊಕ್ಕಲು ತುಲೆ ಗಾಡಿ ಕಲ್ಪರೆ ಪೋದಿತ್ತೇರು, ಬತ್ತೇರು ತುಲೆ. ಪಿರವಡು ಮಗಲ್ ಆಕ್ಟಿವ್ ಬರೋಂದುಲ್ಲಲ್. ಮೊಕ್ಕಲು ಬೈಕ್ ಪೋದಿತ್ತಿರ ಅಲ್ಲೊಟ್ಟಿಗೆ ಬರ್ಪಲಿತ್ತೆ ಅಲ್ಲ. ಮೀನ್ಲ ಬತ್ತುಂಡು ಎಂಕ್ಲ ನೆಟ ಕಾಂಡೆ ಮೀನ್ ಬರ್ಪುಂಡು. ಅಂಚ ಮೀನ್ದಾರ್ಲ ಬತ್ತೇರು. ಇನಿ ಕಾಂಡೆನೆ ಬರ್ಸ ಬರ್ಸ ಮೋಡಲ್ಲ, ವಾತಾವರಣ ಎಲ್ಲ ಮೋಡ.
ಮೊಕುಲು ತುಲೆ ಇಲ್ಲಡೆ ಬತ್ತದ ಮುಟ್ಟುದ 5 ನಿಮಿಷ 5 ನಿಮಿಷ ಆನಗ ಜೋರುಡೆ ಗಾಲಿ ಬರ್ಸ ಸುರುವಾಂಡ್. ಇನಿ ಇಡೀ ದಿನ ಅಂಚನೆ ಬರ್ಸ ಬರೊಂದೇ ಉಂಡು.
ಇನಿ ಎಂಕ್ಲೆಗ್ ಚಾಕ್ ರೊಟ್ಟಿ, ಕಪ್ಪ ರೊಟ್ಟಿ, ಮೀನ್ದ ಸಾರು ಇತ್ತನದೆ. ಕೋಡೆ ರಾತ್ರಿ ಮೀನ್ ಸಾರು ಮಂತಿತ್ತತೆ, ಅಂಚ ಮೀನ್ ಸಾರು ಬಂದು ಎಡ್ಡೆ ಆಪುಂಡು. ಒಂದು ಕೋಡೆದ ಗಂಜಿ ಒರಿದಿನ. ಒಂದು ಎಂಕ್ಲೆನ ರೈಸ್ದ ಇತ್ತ ಕಾಂಡೆದ ರೈಸ್ ಮಂತದ ನೆಟ್ ದೀದ್ ಬುಡ್ಪುನು ಮಧ್ಯಾಹ್ನಗ್. ಟೀಮ್ ಕೈಕಂಬ ಪೋಂದುಂಡು. ಕೋರಿಕನ ಕೋರಿಕನ ಪರ ಕನಪರ ವರ್ಷುಂತುಲೆ ಹೇ ಅಂದು ಬರ್ಚಿ ಮಗ ಕ್ಯಾಪ್ ಕಾರ್ಡ್ ಪೋಪಿನಂಡ. ಮೊಕ್ಕಲು ಅವರ ಬೈಕ್ ಪೋಪಿನೆಟ್ ಇತ್ತೇರು. ಅಂಚ ಕ್ಯಾಪ್ ಮಾತ ಪಾಡ್ದು ಕೊಡೆ ಪತ್ತೊಂದು ರೆಡಿ ಆದಿತ್ತೆ. ಬೊಕ್ಕ ಎಂಬೆ ಬತ್ತೆ, ಎಂಬೆ ಬತ್ತೆ ಬ್ಯಾಗ್ ಪೋಡಿಗೆ ಐಕ್. ಬೊಕ್ಕ ಮೊಕ್ಕಲು ಕಾರ್ಡೆ ಪೋಪಿನ್ ಪಂದು ಪಿದಡಿ ರತ. ಲಿಶು ಲಿಶು ಅತ್ತೆ ಬಾಬಾ ಕಾರ್ಡ್ ಪೋಪಿನೆ, ಟಾಟ ಪೋಪಿನೆ, ಕಾರ್ ಟಾಟ ಪೋಪಿನೆ ದಾನೆ ಮನಿ ಪೂಜಾರು ಪೋಲ್ ಪೋಯಾರ ಆಯ ಬರ್ಪೆ ತುಲೆ ತುಲೆ ಏತು ಖುಷಿ. ಬಾಯ್ ಲಿಶು, ತಿಂಡಿ ಕನಲೆ ದೊಡ್ಡಮ್ಮ ಚಾಕಿ ಕನಲೆ, ದೊಡ್ಡಮ್ಮ ಚಾಕಿ ಕನಲೆ. ಬಾಯ್ ಆಪೋಲೆ ಕುಲ್ಲೆ ಬಾಯ್.
ಮೊಕುಲು ಕೈಕಂಬ ಪಿದಡ್ಲಕನೆ ಈ ಮೇಟೆ ತರಕಾರಿ ದಾರ ಬತ್ತೆರ್. ನಮ್ಮ ಐತಾರದಾನಿ ಮೆರಡನೆ ತರಕಾರಿ ದೆತ್ತೊನ್ನು ಮಾತ ನಮ್ನೆತ ತರಕಾರಿ ಪತೊಂಬ ತಿಪ್ಪೆರ್. ಅಂಚ ಮೆರಡನೆ ದೆತ್ತೊನ್ನು ನೀರುಳ್ಳಿ ಬೆಳ್ಳುಳ್ಳಿ ಪೂರ ತರಕಾರಿ ದೆತ್ತೊನ್ನ ಒಂಜಿ ಬರ್ಸ ಬತ್ತುಂಡು, ಬಾರಿ ಜೋರ್ದ ಬರ್ಸ.
ತರಕಾರಿ ಬನ್ನಗನೆ ಜೋರು ಬರ್ಸಲ್ಲ ಬತ್ತುಂಡು.
ಇತ್ತೆ ಪುದೀನ ಸೊಪ್ಪು ಮಾತ ಮಸ್ತ್ ಫ್ರೆಶ್ ತಿಕ್ಕುಂಡು. ಅಂಚ ಮೇರ ಪತೊಂಬರ್ಪೇರು ಗಾಡಿದಾರ. ಅಂಚ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಪೂರ ದೆತ್ತೊನ್ನು ಯಾನ್ ಮೆರಡನೆ. ಬೊಕ್ಕ ತರಕಾರಿ, ಟೊಮೆಟೊ, ಕ್ಯಾರೆಟ್, ಬೀನ್ಸ್ ಟಿಫಿನ್ಗಂತೂ ಪಲಾವು ಬೊಕ್ಕ ಕಜಿಪು ಮಾತ ಮಂತ್ ಕೊರ್ರೆ ಬೋಡತೆ. ಅಂಚ ಬಟಾಟೆ ಪೂರ ದೆತ್ತೊನ್ನೆ. ಬೊಕ್ಕ ನಡುಟು ನಾನ್ ವೆಜ್ ದಾಲ ಇತ್ತಿನ ಕೊನೊಪೆರ್, ಎಗ್ ಕೊನೊಪೆರ್, ಚಿಕನ್ ಕೊನೊಪೆರ್. ಬೊಕ್ಕ ಫಿಶ್ ಕೊನೊಪುಜೆರ್. ರಡ್ಡ್ ಜೋಕುಲ ಫಿಶ್ ಒಂಜಿ ಕೊನೊಪುಜೆರ್. ಎಗ್ ಚಿಕನ್ ಇತ್ತಿನ ಕೊನೊಪೆರ್. ಇಜ್ಜಿಂಡ ಇಂಚನೆ ಪಲಾವ್ ಮೀನ್ ದಾಲ ಮಂತ್ ಕೊರ್ಪುನೆ ಯಾನ್ ಅಕ್ಲೆಗ್.
ಕೈಕಂಬ ಪೋತಿನಕುಲು ಬತ್ತೆರ್. ಕೋರಿ ಕಂತಾರ ಬಲೆ. ನಮ್ಮ ಮಕ್ಕಳು ಮೂಲ ಬತ್ತದ ಚಾಕ್ಲೇಟ್ ತಿನ್ನಾರ ರೆಡಿ ಆತೇರು. ಚಾಕ್ಲೇಟ್ ಚಾಕ್ಲೇಟ್ ಎಂಕಿದ್ದ ದೊಡ್ಡ ಮಗಂದು ಜರೆ ಚಾಕ್ಲೇಟ್ ಅಲ್ಲ ಮುಲ್ಪ ದೀತಾರೆ ಚಾಕ್ಲೇಟ್ ಬಿಸ್ಕಿಟ್ ಇಕ್ಲೇಗ ಏನ ಕನ್ನಡಕ ಕಂತಾರ. ಓಪನ್ ಅನ್ಪು ವರ್ಷ ಓಪನ್ ಅನ್ಪು. ವಾವ್, ಶೋಕುಂಡತ ತುಕ. ಶೋಕುಂಡತ ತುಕ ದೀಕ ಒಂದು ತುಲಾ ತುಕ. ಶೆಡೆ ತೋಜಿನ ದೊಡ್ಡಮ್ಮನ ಕನ್ನಡಕ ಶೋಕ್ ತೋಜಿನತೆ ದೊಡ್ಡಮ್ಮನ ಶಗುಣ ತೆಪ್ಪು. ಲಾಸ್ಟ್ ಟೈಮ್ ಡಾರ್ಕ್ ಕಲರ್ ಇತ್ತು, ಬ್ಲೂ. ಒಂದು ಒಂದು ಲೈಟ್ ಪರ್ಪಲ್ ಕಲರ್. ಕೋರಿ ಕಂತೇರು ಸುಕ್ಕ ಮನ್ಪುನ ಪುಳಿ ಮುಂಚೆ ನನ್ನ ತೂಡು. ವಾವ್, ಸುಕ್ಕನ ಪುಳಿ ಮುಂಚ.
ಇಂಕೆಂಚಲ.
ಒಪ್ಪಣಕೇನಿಗೆ ಎಂತ?
ಓದುದಾಂಡ ಆತ್ ಪಕ್ಕ. ಈ ಓದ್ಯಾನಲ್ಲ ಇಶು? ಎನ್ನ ಓದ್ಯಾ? ಎನ್ನ ಓದ್ಯಾ? ಆ ಏ ಆಬಿ ಆಬಿ ಎನ್ನ ಎನ್ನ ಓದಿನಿ? ಇಂಗ್ಲಿಷ್ ಲೆಜ್ಜಿ ಕನ್ನಡ ಅಲ್ಲಿ ಸುಕ್ಕ ಬೋರ್ಡ್ಗೆ ಎಲ್ಯ. ಅಲ್ಲಿ ಲಿಶು ಪನ್ಗೆ, ದೊಡ್ಡ ಮಾಡ ಪನ್ಗೆ, ಸುಕ್ಕ ಬೋರ್ಡ್ ಪನ್ಗೆ. ಲಿಶು ಲಿಶು ಪನ್ಗೆ ಬೇಯ್ಪಾವು.
ಚಿಕನ್ ಸುಕ್ಕಗೆ ರೆಡಿ ಮನ್ಪುನಿ ಯಾನ್. ಮುಲ್ಪ ಮುಂಚಿ ಯಾನ್ ಫ್ರೈ ಮಂತೊಂದುಲ್ಲೆ, ಕುದ್ದೆದ ಮುಂಚಿಲ ಉದ್ದದ ಮುಂಚಿಲ. ನೆಕ್ಕೆ ಗರಂ ಮಸಾಲೆ ಎಲ್ಲ ಪಾಡುವೆ, ಕೊತ್ತಂಬರಿ ಎಲ್ಲ ಪಾಡುವೆ. ಅಂಚನೆ ಜೀರಿಗೆಲ್ಲ ನೆಕ್ಕೆ ಪಾಡೊಂದುಲ್ಲೆ. ಕೋರಿದ ಕಜಿಪುಗು ಬೇವುರೆ ಒಂಜಿ ಬೋಡೆತೆ, ಅವು ಪಾಡಂಡನೆ ಪರಿಮಳತೆ. ಇತ್ತ ಒಂಜಿ ಕಂಡದ ಅತ್ತ ಬೆಳ್ಳುಳ್ಳಿ ಪಾಡೊಂದುಲ್ಲೆ. ಐತೊಟ್ಟಿಗೆ ಒಂಜಿ ರಡ್ಡ್ ನೀರುಳ್ಳಿ. ಒಂದು ಚೂರು ಫ್ರೈ ಆವಡ್. ಒಂಜಿ ಚೂರು ಪುಳಿ ಪೊಡಿ.
ಗಾಡಿ.
ಹಾರ್ನ್ ಎಂಚ ಪಾಡ್ನ ಬಸ್ ಎಂಚ ಎಂಚ? ಅಲ್ಮೆ ಅಲ್ಮೆ, ಸೈಡ್ ಸೈಡ್ ಸೈಡ್. ಹಾರ್ನ್ ಎಂಚ ಪಾಡ್ನ?
ನೇಕುಲು ಪುದೀನ ಪೂರ ಇಂಚ ಕ್ಲೀನ್ ಮಂತುದು ಒಂಜಿ ಪೇಪರ್ಡ್ ಪಾಡ್ದಿಪ್ಪುನು. ಈ ಪೇಪರ್ನ ಒಂಜಿ ಡಬ್ಬಡ ದಿಯೋಡು. ಅಪಗ ದಾಲ ಆಪುಜಿ, ರಡ್ಡು ವಾರ ಆಂಡಲ ಫ್ರೆಶ್ ಒರಿಯುಂಡು ಫ್ರಿಜ್ ದಿಂಡ. ಕೋರಿ ಬೇಯರೆ ಒಗ್ಗರಣೆ ದೀಯ, ನೀರುಳ್ಳಿ ಬೇವುರೆದ. ಅಂಚನೆ ತಾರೆ ಕಡೆದಾತುಂಡು. ಮೆಟ್ಟ ಮಸಾಲೆಲ್ಲ ರೆಡಿ ಆತುಂಡು.
ತೂಲೆ ಗಾಯ್ಸ್, ಕೋರಿ ಸುಕ್ಕ ಒಂದುಂಡು ಮುಲ್ಪ. ಪುಳಿ ಮುಂಚೆ ದಾರೆಪು ಪಾಡ್ದೆ, ನನ್ನ ತಾರಾಯಿ ಪಾಡ್ಯರಂಡು. ತಾರಾಯಿ ಮೂಲುಂಡತೆ, ನೆಟ್ಟುಂಡತೆ, ನೆಟ್ಟುಂಡು ತಾರಾಯಿ. ನಾವು ತಾರಾಯಿ ಪಾಡ್ನ ಕೋರಿ ಸುಕ್ಕ ರೆಡಿ. ಗಂಟೆ ತಾಂಡು ಒಂಜಿ ಕಾಲ ಅಣ್ಣ ಅಂದು. ಅದೇ ಕೋರಿ ಸುಕ್ಕ ರೆಡಿ ಆಂಡಲೆ. ಅಕುಲ್ ಮಾತ ವನಸ್ಸು ಕುಲ್ದೇರು.
ಇಲ್ಲ, ಮಧ್ಯಾಹ್ನದ ಒನಸ ಒಂದುಂಡು ಕೋರಿ ಸುಕ್ಕಾಡು. ಬಲೆ ನಿಕುಲ ಒಟ್ಟಿಗೆ ಒನಸ್ ಮಲ್ಪುನ.
ಇಂದೇ ವರ್ಷನ ರಾಜಾರಾಣಿ ಮೇಯೊಂದುಲ್ಲ. ಇಕ್ಕುಲು ಪಜಿರ್ ತಿನ್ಪುನ. ಇಕ್ಲೆಗ್ ಪಜಿರ್ ಪಂಡ ಬಾರಿ ಇಷ್ಟ. ಪಜಿರ್ ಮೇಯೊಂದೆಪ್ಪುಂಡು ಪಾಪ. ಬರ್ಸಗ್ ಮಾತ್ರ ಗೂಡುಗು ಪೋಪ, ಬರ್ಸಗ್ ಪಿದಾಯಿ ಬರ್ಪುಜ, ಗೂಡುಡೆ ಇಪ್ಪ. ಬರ್ಸ ಕಮ್ಮಿ ಆನಗ ಒಂತೆ ಬತ್ತುದು ಪಜಿರ್ ತಿನ್ಪುಂತುಲೆ. ಪಜಿರ್ ಪಂಡ ಬಾರಿ ಇಷ್ಟ ನೆಕ್. ಬಾಕಿದ ಒವು ಫುಡ್ ಉರ್ದುಲ ಪಜಿರ್ ಪಂಡ ಬಾರಿ ಇಷ್ಟ. ಇನಿ ಮಾತ್ರ ಬರ್ಸ ಮಸ್ತ್ ಬತ್ತುಂಡು. ಕಾಂಡೆರ್ದಿಂಚಲ ಬರ್ಸ ಬರೊಂದೇ ಉಂಡು. ಇಂದೇ ಲಿಶುಲ ಯಕ್ಷಿತಲ ಬತ್ತೆರ್. ಅಕುಲು ಇನಿ ಮೂಲು ಮಿತ್ತ್ ಕುಲ್ಲುನು. ಯಕ್ಷಿತನ ಅಮ್ಮ ಪೊಪ್ಪ ಮೋಕ್ಷಿತ ನಡೆ ಪೋತೆರ್, ಮೋಕ್ಷ ನಡೆ. ಮೋಕ್ಷನ ಅವ್ಲು ಪೂಜೆ ಉಂಡು, ಅಂಚ ಅಡೆ ಪೋತೆರ್. ಅಂಚ ಮೊಕುಲು ಇನಿ ಇಡೆ ಬತ್ತೆರ್ ಕುಲ್ಲರೆ. ಲಿಶುಗು ಬಾರಿ ಖುಷಿ ಮಿತ್ತಿಲ್ಲಡ್ ಕುಲ್ಲುಗಂದ್. ತುಲೆ ತೆಲ್ತೊಂದುಲ್ಲೆ. ಅಂಕೆ ಎಂಡತ ಬತ್ತಿನ ಕುಲ್ಲರೆ ಅಂದ್ ತೆಲ್ತೊಂದುಲ್ಲೆ. ಲಿಶು ಬನ್ನಗ ವರ್ಷನಕುಲು ಇಜ್ಜೆರ್. ಅಂಚ ಲಿಶು ನಾಡುನಕ್ಲೆನ್ ದೂರ ಪೋತೆರ್ ಅಕುಲು ಪುರಲ ದೇವಸ್ಥಾನ ಪೋದಿತ್ತೆರ್. ಅಲ್ಲೇ ಬತ್ತೆರ್ ಇತ್ತೆ. ಬನ್ನಗ ಜೋರು ಬರ್ಸಲ ಬತ್ತುಂಡು. ಅಂಚ ಅಕುಲು ಒಂತೆ ಉಂತುದು ಬತ್ತಿನಿ, ಇಜ್ಜಿಂಡ ಎಕಡೆ ಬೈದುವೆರ್.
ಅಕ್ಕ ಅಲ್ಲ ಅಲ್ಲೇ ಅಕ್ಕ.
ಎಂತ ಚರ್ಮುರಿ ತಂದ್ರ? ಹಲೋ, ಚರ್ಮುರಿ ತಂದ್ರ? ತೋರ್ಸು ದಾ. ಚರ್ಮುರಿಗೆ ಕಾತು ಕುಲ್ದಿಲ್ಲ ಇಶು. ಇಲ್ಲ, ಚರ್ಮುರಿಗೆ ಕಾತು ಕುಲ್ದಿಲ್ಲ ಇಶು.
ಮೊಕುಲು ದೇವಸ್ಥಾನಡ್ ಬಯ್ಯದ ಪೂಜೆ ತೂದು ಬೊಕ ದೇವೆರ್ನ ನೂಲು ಪತೊಂಬತ್ತೆರ್ ಕೈಕ್ ಕಟ್ಟಾರೆ. ಅವೇನೆ ಮಾತೆರೆಗ್ಲ ಕಟ್ಟೊಂದುಲ್ಲೆ ಯಾನ್.
ಎಂಕ್ಲಕ್ಕಾಗ್ಲ ಗಲಾಟೆ ನೂಲುಗು ಎಂಕ್ ಡಬಲ್ ಬೋಡುಂದು.
ನಲ್ಲ ಚೊರೆ ಪಟ್ಟತೆ ಈ ಅಂಚ.
ಪುರಲ್ದಮ್ಮನ ದೇವಸ್ಥಾನದ ನೂಲುಂದು. ಮೊಕ್ಕುಲಿತ್ತ ದೇವಸ್ಥಾನ ಪೋದಿತ್ತಿರತೆ ಬನ್ನ ಕಂತಿನಿ. ನೆಟ್ಟಲ ಲಡಾಯಿ ಮಂತೊಂದುಲ್ಲೆ ವರ್ಷ.
ವರ್ಷ ಮಾತೆಟ್ಟ ಲಡಾಯಿ ಮನ್ಪು.
ತಿಂಡಿ ತಿಂಡಿ ತಿಂಡಿ.
ಎಂಕಲ ಅಂಚನೆ ಆತಿ ಕಲ್ಲರ್.
ಉಂದು ಚರ್ಮುರಿತಾರ್ ಮಸಾಲ ಬೇತೆ ಕುರ್ಲು ಬೇತೆನೆ ಕೊರ್ತೆರ್. ಅಂಚ ಮಸಾಲನ ಕುರ್ಲುನ ಮಿಕ್ಸ್ ಮಂತೊಂದುಲ್ಲ. ಎಂಕ್ಲ ವನಸಾಂಡ್ ವನಸವೇ ಮಧ್ಯಾಹ್ನದನೆ ಕೋರಿದ ಕಜಿಪಿತ್ತಿನ. ಅಂಚ ವನಸ್ ಮಂತುದು ಚರ್ಮುರಿ ತಿನೊಂದುಲ್ಲ. ದಾಯೆ ಪಂಡ ದುಂಬೆ ಚರ್ಮುರಿ ತಿಂಡ ಬೊಕ ಉನಿಯರೆ ಆಪುಜಿ. ಐಕ್ ವನಸ್ ಮಂತುದು ಚರ್ಮುರಿ ತಿನೊಂದುಲ್ಲ. ಎಂಕಲ ಮರಿಯಲದ ಚರ್ಮುರಿ ಪಾರ್ಟಿ.
ಆಪುಜಿ ಪಾತೆರ್ಲೆ ದಾಲ ಆಪುಜಿ.
ಕೈಯಲ್ಲಿ ಮಿಕ್ಸ್ ಮಾಡು, ಮಿಕ್ಸ್ ಆಗುದಿಲ್ಲ.
ಆಪುಜಾ?
ತುಲುಗೆತ್ತ ತುಲುಗೆ.
ಆ ಕೈತ್ ಮಿಕ್ಸ್ ಮಾಡ್ಕೊ.
ಅಂದ.
ಮಿಕ್ಸ್ ಮಾಡುದಿಲ್ಲ.
ಯಾವ?
ಯಾವ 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 ಆಪುಜಿ ಪಾತೆರ್ಲೆ ದಾಲ ಆಪುಜಿ.
ಕೈಯಲ್ಲಿ ಮಿಕ್ಸ್ ಮಾಡು, ಮಿಕ್ಸ್ ಆಗುದಿಲ್ಲ.
ಆಪುಜಾ?
ತುಲುಗೆತ್ತ ತುಲುಗೆ.
ಆ ಕೈತ್ ಮಿಕ್ಸ್ ಮಾಡ್ಕೊ.
ಓಕೆ ಫ್ರೆಂಡ್ಸ್, ಇನ್ನಿತೆ ಈ ಪುಟ್ಟ ವ್ಲಾಗ್ನ ಇಡೆಗೆ ಎಂಡ್ ಮಂತೊಂದುಲ್ಲೆ. ಇನ್ನಿತೆ ಈ ಪುಟ್ಟ ವ್ಲಾಗ್ ನಿಕ್ಲೆಗ್ ಇಷ್ಟ ಆಂಡ ಲೈಕ್, ಶೇರ್, ಕಮೆಂಟ್ ಮನ್ಪುಲೆ. ಅಂಚನೆ ಏರಾಂಡಲ ಪೊಸತಿಯನ್ನ ವ್ಲಾಗ್ ತೂವೊಂದಿತ್ತಡ ಸಬ್ಸ್ಕ್ರೈಬ್ ಮಂತೊಂದು ತುಲೆ, ಎಂಕ್ ಸಪೋರ್ಟ್ ಮನ್ಪುಲೆ.